ರಾಜ್ಯ ಸರ್ಕಾರ ಬಡತನ ರೇಖೆಗಿಂತ ಕೆಳಗಿರುವ ಅಂದ್ರೆ ಬಿಪಿಎಲ್ ಕಾರ್ಡ್ ಹೊಂದಿರುವ ಮಹಿಳೆಯರಿಗೆ gruhalakshmi ಯೋಜನೆಯಡಿ 2000 ಹಣ ಬರ್ತಿದೆ. ಪ್ರತಿ ತಿಂಗಳು ರಾಜ್ಯ ಸರ್ಕಾರ ಮನೆಯ ಯಜಮಾನಿ ಖಾತೆಗೆ ಹಣ ಜಮೆ ಮಾಡ್ತಿದೆ. ಆದರೆ ಗೃಹಲಕ್ಷ್ಮಿಯರಿಗೆ ಹಣ ಪೂರ್ಣ ಸಿಗ್ತಿಲ್ಲ, ಕಮಿಷನ್ ಕಾಟ ಶುರುವಾಗಿದೆ.
ಮೊಬೈಲ್ನಲ್ಲಿ ಹಣ ಡೆಬಿಟ್ ಆಗ್ತಿರೋದನ್ನ ತೋರಿಸ್ತಿರೋ ಮಹಿಳೆಗೆ ಅರ್ಧ ಹಣ ನೀಡಿ ಅರ್ಧ ಜೇಬಿಗಿಳಿಸ್ತಿರುವಂತಹ ಭೂಪ. ಈ ಘಟನೆ ನಡೆದಿರೋದು ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ದಿಗ್ಗಿ ಗ್ರಾಮದಲ್ಲಿ.
1200 ರೂಪಾಯಿ 100 ರೂಪಾಯಿ ತೊಗೊಂಡು.
ಎಷ್ಟು ತೊಗೊಂಡಿದಿ? ಎಷ್ಟು ತೊಗೋತಿದ್ದಿ?
ಅವರೇ ಕೊಡ್ತಾರೆ, 50 ರೂಪಾಯಿ ಕೊಡ್ತಾರೆ, ಇಲ್ಲ 20 ರೂಪಾಯಿ ಕೊಡ್ತಾರೆ, 50 ರೂಪಾಯಿ ಕೊಡ್ತಾರೆ, ಇಲ್ಲ 20 ರೂಪಾಯಿ ಕೊಡ್ತಾರೆ, 100 ರೂಪಾಯಿ ಕೊಡ್ತಾರೆ.
ಹಾಂ.
ಖುಷಿಗೆ ಅವ್ರಿಗೋಸ್ಕರ ಅವರೇ ಕೊಡ್ತಾರೆ. ನಾವಂತ್ರ ಒತ್ತಾಯದಿಂದ ಯಾರಿಗೆ ಫೋರ್ಸಬಲ್ ಆಗಿ ಇಸ್ಕೊಂಡಿಲ್ಲ.
ಕೊಟ್ರೆ ತೊಗೋತೀರಿ.
ಹಾಂ.
ಇಲ್ಲಿ ನೋಡಿ, ಹೀಗೆ ಹಣ ಕಲೆಕ್ಟ್ ಮಾಡಿಕೊಂಡು ಹೌದು ಅಂತ ಒಪ್ಕೊಳ್ತಿರುವಂತಹ ಈತ ಅಂಚೆ ಕಚೇರಿ ಸಿಬ್ಬಂದಿ. ಅವರೇ 10, 20, 50 ಕೊಟ್ರೆ ಇಸ್ಕೋತೀನಿ ಅಂತಾರೆ. ಆದ್ರೆ ಮಹಿಳೆಯರಿಗೆ ಸರ್ಕಾರ ಹಾಕುವಂತಹ ಹಣ gruhalakshmi ಹಣ ಡ್ರಾ ಮಾಡಲು ಬಂದಾಗ ಅಂಚೆ ಸಿಬ್ಬಂದಿ ಒಂದು ತಿಂಗಳ ಹಣ ತನ್ನ ಜೇಬಿಗೆ ಇಳಿಸ್ತಿದ್ದಾನೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಮಹಿಳೆ ಅಕೌಂಟ್ನಲ್ಲಿ 5600 ರೂಪಾಯಿ ಹಣ ವಿತ್ಡ್ರಾ ಮಾಡಿದ್ರೆ 3600 ಮಾತ್ರ ಕೊಟ್ಟು ಕಳಿಸಿದ್ದಾನಂತೆ.
5700 ಬಂದಿದ್ದು ರೊಕ್ಕ ಬಂದವಂತ್ರಿ, ನಮಗೆ ಗೊತ್ತಿಲ್ಲ ಫೋನ್ಯಾಗ. ಅದು 3700 ಕೊಟ್ಟಾನ. ಇಸ್ಕೊಂಡು ಹೋಗಿ ನಾ 15 ದಿನ ಆಯ್ತು ರೀ ಈಗ ಇಸ್ಕೊಂಡು ಹೋಗಿ. 15 ದಿನ ಆಯಿತು ವಾದಿಂದ. ಈಗ ನಾವು ದೇವ್ರು ಮಾಡೋ ಸಲುವಾಗಿ ನಮ್ಮ ಮೊಮ್ಮಗನಿಗೆ ರೊಕ್ಕ ಕೇಳಿದೆ. ನಿನ್ನ ಅಕೌಂಟ್ನಾಗ ರೊಕ್ಕ ಬಂದವ 5000 ತೊಗೊಂಬರ್ಬೇಕಂದ. ಇಲ್ಲ ಅಲ್ಲ ಕೊಡಿ 3200 ಬಂದವ ಅಂತಂದೆ. ಅಂದ್ಗಳು ಇನ್ನೂ 2000 ಕೊಡೋದು ಅಂತಂದರು. ಏನಪ್ಪ ಗೊತ್ತಿಲ್ಲ ಅಂತಂದೆ. ಈ ಸರ್ ಕೇಳಿ ತಗೊಂಡು ನೋಡಮ್ಮ ಅಂತಂದು ಕೇಳ್ಯಾರ. ಕೇಳಿದ್ರೆ ಇವ್ರು ಹೆಂಗೆ ಮಾತಾಡಿದ್ರೆ ಅವ್ರು ಹೆಂಗೆ ಮಾತಾಡ್ಯಾರ ಅಷ್ಟೇ ರೀ, ನನಗೇನು ಗೊತ್ತಿಲ್ಲ ಇಷ್ಟೇ ನೋಡಿ.
ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಹಣದಲ್ಲೂ ಸುಲಿಗೆ ನಡೀತಿದೆ. ವೃದ್ಧಾಪ್ಯ ವೇತನ ನೀಡಲು ಸಹ ಅಂಚೆ ಸಿಬ್ಬಂದಿ ಹಣ ವಸೂಲಿ ಮಾಡ್ತಾರೆ ಅನ್ನೋ ಆರೋಪ ಕೇಳಿಬಂದಿದೆ. ತಿಂಗಳಿಗೆ 1100 ಮಾಶಾಸನ ಬಂದ್ರೆ 100 ರೂಪಾಯಿ ಕಮಿಷನ್ ನೀಡಬೇಕು, ಇಲ್ದಿದ್ರೆ ನಿಮಗೆ ಬರುವಂತಹ ಪಗಾರ್ ಕಟ್ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಾರಂತೆ.
ಸಿದ್ದರಾಮಯ್ಯ ರೊಕ್ಕ ಹಾಕ್ಲಕತ್ತಾನ್ರಿ, ಅವ್ರು ನಮ್ಗೆ ರೊಕ್ಕನೇ ಕೊಡ್ಲಾಗ್ಯಾರ್ರಿ. 4000 ಹಾಕ್ರಿ 2000 ಕೊಡ್ತಾರೆ ರೀ, 2000 ಕೊಡಲ್ರಿ ಪೋಸ್ಟ್ ಆಫೀಸ್ದವ್ರಿ. ಆಯ್ತು, ಈ ತಿಂಗಳ ತಿಂಗಳ ರೊಕ್ಕ ಅಂದ್ರೆ 100 ರೂಪಾಯಿ ಮುರ್ಕತ್ತಾರ್ರಿ. 2 ತಿಂಗಳಲ್ಲಿ 150 ಮುರಿತಾರ್ರಿ. ಇಷ್ಟು ದಿನ ಮೂರ್ದ ಈಗ 150 ಮುರ್ಲಕತ್ತಾರ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಹೆಸರಲ್ಲಿ ಅಂಚೆ ಸಿಬ್ಬಂದಿ ವಸೂಲಿಗೆ ಇಳಿದಿದ್ದು ಜನರು ಹೈರಾಣಾಗಿದ್ದಾರೆ. ಕೂಡಲೇ ಇಂತಹ ರೋಲ್ ಕಾಲ್ ನಿಲ್ಲಬೇಕಿದೆ. ಗಣೇಶ ಪಾಟೀಲ್, News18 Yadgir.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.